ಫ್ರೆಂಡ್ಶಿಪ್ ಹೆಸರಿನಲ್ಲಿ ತುಂಬ ಅತ್ಯಂತ ಆತ್ಮೀಯತೆಯಿಂದ, ಸಲುಗೆಯಿಂದ ನಾನಾ ಭಂಗಿಗಳಲ್ಲಿ ಕುಳಿತಿರ್ತಕ್ಕಂಥದ್ದನ್ನು ನಾನು ನೋಡಿದ್ದೀನಿ. ಅದನ್ನು ಹೇಳೋಕ್ಕೋದ್ರೆ ನಾವೆಲ್ಲ ಸರಿ ಇಲ್ಲ ಅಂತೇಳಿ ಹೇಳ್ತಕ್ಕಂಥ ಪ್ರಪಂಚ ಇದು. ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಬೆತ್ತಲೆ ಪ್ರಪಂಚದಲ್ಲಿ ಬಟ್ಟೆ ಹಾಕಿರೋರೆ ಹುಚ್ಚು ನನ್ನ ಮಕ್ಕಳು ಅನ್ನೋ ರೀತಿಲಿ ಇವತ್ತಿನ ದಿನಗಳಲ್ಲಿ ಆಗ್ಬಿಟ್ಟಿದೆ. ಆಧುನಿಕ ಜೀವನ ಶೈಲಿ, ಫ್ಯಾಷನ್ನು, ಶೋಕಿ ಏನು ಸಣ್ಣ ಮಕ್ಕಳಿಂದ ಹಿಡಿದು ಅಲ್ಲಾಡೋ ಮುದುಕ ಮುದುಕಿವರೆಗೂ ಕೂಡ ವಿಜೃಂಭಿಸ್ತಾ ಇದೆ. ಈ ಒಂದು ಘಟನೆಯ ನಂತರದಲ್ಲಿ ನನಗೆ ಅನ್ನಿಸ್ತು, ಪೋಷಕರುಗಳು ಏನು ನಿಮ್ಮ ನಿಮ್ಮ ತೆವಲುಗಳಿಗೆ ಮಕ್ಕಳುಗಳನ್ನು ಹುಟ್ಟಿಸಿ ರಸ್ತೆಗೆ ಬಿಡ್ತಿರೋ, ಆ ನಂತರದಲ್ಲಿ ಶಾಲೆ ಕಾಲೇಜುಗಳಿಗೆ ಕಳಿಸ್ತಿರೋ, ನಮ್ಮ ಜವಾಬ್ದಾರಿ ಕಳೆದೋಯ್ತು ಅಂತಕ್ಕಂಥ ಒಂದು ಮನಸ್ಥಿತಿಯಿಂದ ದಯವಿಟ್ಟು ಹೊರಗಡೆ ಬನ್ನಿ. ಎಲ್ಲದನ್ನೂ ಪೊಲೀಸರೇ ಕಾಯ್ತಾರೆ ಅಂತಕ್ಕಂಥ ನಿಮ್ಮ ಭ್ರಮೆಯಿಂದ ಖಂಡಿತ ಹೊರಗಡೆ ಬನ್ನಿ. ಯಾಕಂದರೆ ನಾ ಕಂಡ ಹಾಗೆ ಪೋಷಕರ ಜವಾಬ್ದಾರಿ ಹೇಗಿದೆ ಅಂತ ಹೇಳಿದ್ರೆ, ಮನೆಯಿಂದ ತಮ್ಮ ಮಗ ಅಥವಾ ಮಗಳು ಕಾಲೇಜಿಗೋ ಸ್ಕೂಲಿಗೋ ಅಥವಾ ಬೇರೆಲ್ಲೋ ಹೋದರೆ ತಮ್ಮ ಜವಾಬ್ದಾರಿ ಮುಗೀತು ಅಂತೇಳಿ ತಮ್ಮ ಪಾಡಿಗೆ ತಾವು ಇದ್ದು ಬಿಡ್ತಾರೆ. ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಅವರ ಆ್ಯಕ್ಟಿವಿಟೀಸಲ್ಲಿ ಏನೇನು ಬದಲಾವಣೆ ಆಗಿದೆ, ಇದು ಯಾವುದನ್ನು ಕೂಡ ಗಮನಿಸ್ತಕ್ಕಂಥ ಪುರ್ಸೊತ್ತು ಇತ್ತೀಚಿನ ದಿನಗಳ ಮಾಡ್ರನ್ ಪೋಷಕರ.